ಓಂ ಶಾಂತಿ. 3 ಡಿಸೆಂಬರ್ 1984. ಈ ದಿನದ ಟಾಪಿಕ್ ಆಗಿದೆ ಸರ್ವಶಕ್ತಿವಂತನ ಶಿಕ್ಷಕನ ಒಂದು ಶ್ರೇಷ್ಠ ಶಿಕ್ಷಣ ದಾರಿಯಾಗ್ರಿ ಅಂತ ಹೇಳ್ತಿದ್ದಾರೆ. ಅವ್ಯಕ್ತ ಬಾಪ್ದಾದ ಮಾತಾಡ್ತಿದ್ದಾರೆ. ಈ ದಿನ ಸರ್ವಶಕ್ತಿವಾನ್ ಬಾಬಾ ತನ್ನ ಒಂದು ನಾಲ್ಕು ಕಡೆ ಇರುವಂತಹ, ವಿಶ್ವದ ನಾಲ್ಕು ಕಡೆ ಇರುವಂತಹ ಶಕ್ತಿ ಸೈನ್ಯವನ್ನ, ಶಕ್ತಿ ಸೇನೆಯನ್ನ ನೋಡ್ತಿದ್ದಾರೆ. ಮಕ್ಕಳನ್ನ ಯಾರ್ಯಾರು ಸದಾ ಸರ್ವಶಕ್ತಿಗಳ ಒಂದು ಶಸ್ತ್ರಧಾರಿಯಾಗಿದ್ದಾರೆ ಅಂದ್ರೆ ಸದಾ ಸರ್ವಶಕ್ತಿಗಳನ್ನ ತನ್ನ ಶಸ್ತ್ರವನ್ನಾಗಿ ಮಾಡಿಕೊಂಡಿರುವಂತಹ ಶಸ್ತ್ರಧಾರಿಯಾಗಿದ್ದಾರೆ, ಯಾರ್ಯಾರು ಮಹಾವೀರ ಆಗಿದ್ದಾರೆ, ಯಾರ್ಯಾರು ವಿಜಯಿ ವಿಶೇಷ ಆತ್ಮಗಳಾಗಿದ್ದಾರೆ ಅನ್ನೋದನ್ನು ನೋಡ್ತಿದ್ದಾರೆ. ಮತ್ತೆ ಯಾರ್ಯಾರು ಸದಾ ಅಲ್ಲ ಆದ್ರೆ ಸಮಯಕ್ಕೆ ಸಮಯವನ್ನು ಅನುಸರಿಸಿ ಶಸ್ತ್ರಧಾರಿ ಆಗ್ತಿದ್ದಾರೆ. ಸದಾ ಶಸ್ತ್ರಧಾರಿ ಇರೋದಿಲ್ಲ, ಸಮಯಕ್ಕೆ ಎಂತಹ ಸಮಯನೋ ಅಂತಹ ಸಮಯಕ್ಕೆ ಆ ಶಸ್ತ್ರಧಾರಿ ಆಗ್ತಿದ್ದಾರೆ, ಆ ಸಮಯವನ್ನು ಅನುಸರಿಸಿ. ಮತ್ತೆ ಸಮಯಕ್ಕೆ ಶಸ್ತ್ರಧಾರಿ ಆಗುವಂತ ಪ್ರಯತ್ನವನ್ನ ಕೆಲವ್ರು ಮಾಡ್ತಿದ್ದಾರೆ. ಯಾರ್ಯಾರು ಸಮಯಕ್ಕೆ ಶಸ್ತ್ರಧಾರಿ ಆಗುವ ಸಮಯ ಬಂದಾಗ ಆ ಸಮಯಕ್ಕೆ ನಾನು ಶಸ್ತ್ರಧಾರಿ ಆಗ್ಬೇಕು ಅನ್ನೋ ಪ್ರಯತ್ನವನ್ನ ಮಾಡ್ತಿದ್ದಾರೋ ಅಂಥವರನ್ನು ನೋಡ್ತಿದ್ದಾರೆ. ಆದ್ದರಿಂದನೇ ಅವಾಗವಾಗ ಯುದ್ಧ ಮಾಡ್ತಿದ್ದಾರೆ, ಅವಾಗವಾಗ ಸೋತೋಗ್ತಿದ್ದಾರೆ, ಅವಾಗವಾಗ ಸೋಲು, ಅವಾಗವಾಗ ಯುದ್ಧ, ಈ ಚಕ್ರದಲ್ಲಿ ನಡೀತಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ವಿಧವಾಗಿ ಮೂರು ವಿಧವಾದ ಸೇನೆಯ ಒಂದು ಅಧಿಕಾರಿ ಮಕ್ಕಳನ್ನ ನೋಡಿದ್ರಂತೆ. ಒಂದೇನು, ಯಾರ್ಯಾರು ಸದಾ ಸರ್ವಶಕ್ತಿಗಳು ಒಂದು ಶಸ್ತ್ರಧಾರಿಯಾಗಿದ್ದಾರೆ, ಮಹಾವೀರ ಆಗಿದ್ದಾರೆ, ವಿಜಯಿ ವಿಶೇಷಾತ್ಮಗಳಾಗಿದ್ದಾರೆ ನೋಡಿದ್ರು, ನೋಡ್ತಿದ್ದಾರೆ. ಮತ್ತೆ ಸದಾ ಅಲ್ಲ, ಆದ್ರೆ ಸಮಯಕ್ಕೆ ಯಾವ ಸಮಯನೋ ಆ ಸಮಯಕ್ಕೆ ಆ ಸಮಯವನ್ನು ಅನುಸರಿಸಿ ಶಸ್ತ್ರಧಾರಿ ಯಾರಾಗ್ತಿದ್ದಾರೆ ಅದನ್ನು ನೋಡಿದ್ರು. ಮತ್ತೆ ಯಾರ್ಯಾರು ಸಮಯಕ್ಕೆ ಶಸ್ತ್ರಧಾರಿ, ಆ ಸಮಯ ಬಂದಾಗ ಆ ಸಮಯಕ್ಕೆ ಶಸ್ತ್ರಧಾರಿ ಆಗುವಂತ ಪ್ರಯತ್ನವನ್ನ ಯಾರು ಮಾಡ್ತಿದ್ದಾರೆ ಅದನ್ನು ಸಹ ನೋಡಿದ್ರು. ಇದರಿಂದನೇ ಅವಾಗವಾಗ ಯುದ್ಧ ಮಾಡ್ತಿದ್ದಾರೆ, ಅವಾಗವಾಗ ಸೋತೋಗ್ತಿದ್ದಾರೆ, ಅವಾಗವಾಗ ಸೋಲು, ಅವಾಗವಾಗ ಯುದ್ಧ, ಈ ಚಕ್ರದಲ್ಲಿ ನಡೀತಿದ್ದಾರೆ. ಈ ವಿಧವಾಗಿ ಮೂರು ವಿಧವಾದ ಸೇನೆಯ ಒಂದು ಅಧಿಕಾರಿ ಮಕ್ಕಳನ್ನ ನೋಡಿದ್ರು. ಆದ್ರೆ ವಿಜಯಿ ಶ್ರೇಷ್ಠ ಆತ್ಮಗಳು ಸದಾ ಮೊದಲಿಂದನೇ ಎವರೆಡಿಯಾಗಿರ್ತಾರೆ. ಯಾರು ವಿಜಯಿ ಶ್ರೇಷ್ಠ ಆತ್ಮಗಳಿರ್ತಾರೋ ಅವರು ಮೊದಲಿಂದನೇ ಎವರೆಡಿಯಾಗಿರ್ತಾರೆ. ಸಮಯ ಪ್ರಕಾರ ಶಸ್ತ್ರಧಾರಿ ಆಗೋದ್ರಲ್ಲಿ ಸಮಯ ಶಿಕ್ಷಕನಾಗ್ಬಿಡುತ್ತೆ. ಸಮಯ ಬಂತು, ಆ ಸಮಯ ಎಂಥ ಸಮಯನೋ ಅಂತಹ ಸಮಯದ ಪ್ರಕಾರ ನೀವು ಶಸ್ತ್ರಧಾರಿ ಆಗ್ತೀರಾ, ಸರ್ವಶಕ್ತಿಗಳನ್ನ ಧರಿಸಿರುವಂತಹ ಶಸ್ತ್ರಧಾರಿ ಆಗ್ತೀರಾ ಅಂದ್ರೆ ಆ ಸಮಯ ಶಿಕ್ಷಕನಾಗ್ಬಿಡುತ್ತೆ ನಿಮಗೆ. ಸಮಯ ರೂಪಿ ಶಿಕ್ಷಕನ ಆಧಾರವಾಗಿ ನಡೆಯೋರು ಸರ್ವಶಕ್ತಿವಾನ್ ಶಿಕ್ಷಕನ ಒಂದು ಶಿಕ್ಷಣದಿಂದ ಎವರೆಡಿ ಆಗದೇ ಇರೋ ಕಾರಣವಾಗಿ ಅವಾಗವಾಗ ಸಮಯಕ್ಕೆ ಮೋಸ ಹೋಗ್ತಾ ಇದ್ದೀರಾ ಅಂತ ಹೇಳ್ತಿದ್ದಾರೆ. ಸಮಯ ರೂಪಿ ಸಮಯವನ್ನ ಶಿಕ್ಷಕನಾಗಿ ಮಾಡ್ಕೊಂಡ್ಬಿಟ್ಟಿರ್ತೀರಾ, ಸಮಯ ಪಾಠ ಕಲಿಸ್ದಾಗ ನೀವು ಮಾಡ್ತೀರಾ ಅಂತಂದ್ರೆ ಸರ್ವಶಕ್ತಿವಾನ್ ಶಿಕ್ಷಕನ ಒಂದು ಶಿಕ್ಷಣದಿಂದ ನೀವು ಎವರೆಡಿ ಅಂದ್ರೆ ಶಿಕ್ಷಣದಿಂದ ಎವರೆಡಿ ಆಗದೇ ಇರೋ ಕಾರಣ ಅವಾಗವಾಗ ಸಮಯಕ್ಕೆ ಮೋಸ ಹೋಗ್ಬಿಡ್ತೀರಾ. ಸಮಯನೂ ಶಿಕ್ಷಕನಾಗಬಾರದು, ಸರ್ವಶಕ್ತಿವಾನ್ ಶಿಕ್ಷಕನಾಗಬೇಕು. ಸಮಯವನ್ನ ಶಿಕ್ಷಕನಾಗಿ ನೀವು ಮಾಡ್ಕೊಂತೀರಾ ಅಂದ್ರೆ ಮೋಸ ಹೋಗ್ತೀರಾ ಅಂತ ಹೇಳ್ತಿದ್ದಾರೆ. ಸಮಯಕ್ಕೆ ಮಾಡ್ಬಿಡೋಣ ಬಿಡು, ಬಾಬಾ ಹೇಳ್ದಾಗ ಮಾಡ್ಬೇಕು, ಸಮಯಕ್ಕೆ ಆ ಸಮಯ ಬಂದಾಗ ಮಾಡ್ತೀವಿ ಅಂದ್ರೆ ಸಮಯ ಶಿಕ್ಷಕನಾಗ್ಬಿಡತ್ತೆ, ಸಮಯಕ್ಕೆ ಹೋಗ್ಬಿಡುತ್ತೆ ಎಲ್ಲ ಮಾರ್ಕ್ಸ್ ಎಲ್ಲ. ಮೋಸ ಹೋಗೋದ್ರ ಮೂಲಕ ಸ್ಮೃತಿ ಒಂದು ತಿಳುವಳಿಕೆಯಲ್ಲಿ ಬರ್ತೀರಾ. ಅವಾಗ ಮೋಸ ಹೊರಟೋಗ್ತೀರಲ್ಲ, ಆವಾಗ ಸ್ಮೃತಿ ಬರುತ್ತೆ ನಿಮಗೆ. ಆದ್ದರಿಂದ ಸರ್ವಶಕ್ತಿವಾನ್ ಶಿಕ್ಷಕನ ಒಂದು ಶ್ರೇಷ್ಠ ಶಿಕ್ಷಣಧಾರಿ ಆಗ್ರಿ ಅಂತ ಹೇಳ್ತಿದ್ದಾರೆ. ಅವನ ಅಂದ್ರೆ ಸರ್ವಶಕ್ತಿವಾನ್ ಶಿಕ್ಷಕ ಯಾರಾಗಿದ್ದಾರೆ ಅವರ ಒಂದು ಶ್ರೇಷ್ಠ ಶಿಕ್ಷಣವನ್ನ ಪಡ್ಕೊಳ್ಳುವಂತಹ ಶಿಕ್ಷಣಧಾರಿಯಾಗಿ, ಶ್ರೇಷ್ಠ ಶಿಕ್ಷಣಧಾರಿಯಾಗಿ ಸಮಯ ನಿಮಗೆ ಪಾಠ ಕಲಿಸೋ ತರ ಆಗಬಾರದು ಅಲ್ವಾ? ಸಮಯ ಶಿಕ್ಷ ಅಂದ್ರೆ ಮೊದಲೇ ಬಾಬಾ ಸಮಯ ಪಾಠ ಕಲಿಸೋದಕ್ಕೆ ಮುಂಚೆನೆ ಬಾಬಾ ಪಾಠ ಕಲಿಸ್ತಿದ್ದಾರೆ ನಮ್ಗೆ, ಶಿಕ್ಷಣದ ಮೂಲಕ ಎಲ್ಲವನ್ನ ತಿಳಿಸ್ತಿದ್ದಾರೆ. ಆವಾಗ ಬಿಟ್ಬಿಟ್ಟು ಸಮಯ ಪೆಟ್ಟು ಕೊಟ್ಟಾಗ, ಮೋಸ ಮಾಡಿದಾಗ ಆವಾಗ ಸ್ಮೃತಿಯಲ್ಲಿ ಬರ್ತಾ, ಅಯ್ಯೋ ಹಿಂಗ್ ಮಾಡಬಾರ್ದಾಗಿತ್ತಲ್ಲ, ಹಿಂಗಾಯ್ತಲ್ಲ. ಅವಾಗ ಮೋಸ ಹೋದ್ರೆ ಏನ್ ಪ್ರಯೋಜನ? ಪಶ್ಚಾತ್ತಾಪ ಪಡ್ತೀರಾ ಅಲ್ವಾ? ಅದಕ್ಕೆ ಹೇಳ್ತಿದ್ದಾರೆ ಸಮಯಕ್ಕೆ ನೀವು ಶಿಕ್ಷಣ ಅಂದ್ರೆ ಸಮಯವನ್ನ ಶಿಕ್ಷಣವಾಗಿ ಮಾಡ್ಕೋಬೇಡಿ. ತಂದೆ ಕೊಡುವಂತ ಸರ್ವಶಕ್ತಿವಂತ ಶಿಕ್ಷಕ ಯಾರಿದ್ದಾರೆ ಅವರಿಂದ ಶಿಕ್ಷಣವನ್ನ ಪಡ್ಕೊಳ್ಳುವಂತ ಶ್ರೇಷ್ಠ ಶಿಕ್ಷಣಧಾರಿ ಆತ್ಮಗಳಾಗಿ ನೀವು ಸಮಯರೂಪಿ ಶಿಕ್ಷಣ ಅಂದ್ರೆ ಸಮಯರೂಪಿ ಶಿಕ್ಷಕನ ಶಿಕ್ಷಣಧಾರಿಯಾಗಿ ಆಗ್ಬೇಡಿ, ಸರ್ವಶಕ್ತಿವಂತನ ಶಿಕ್ಷಕನ ಶ್ರೇಷ್ಠ ಶಿಕ್ಷಣಧಾರಿ ಆಗ್ರಿ. ಅಂದ್ರೆ ಪರಮಾತ್ಮನಿಂದ ಶಿಕ್ಷಣವನ್ನ ಪಡ್ಕೊಳ್ಬೇಕೇ ಹೊರತು ಸಮಯದಿಂದ ಶಿಕ್ಷಣವನ್ನ ಪಡ್ಕೊಳ್ಬೇಡಿ ಅಂತ ಹೇಳ್ತಿದ್ದಾರೆ. ತಂದೆ ಮೊದಲೇ ಹೇಳ್ತಿರ್ತಾರೆ ಹಿಂಗ್ ಮಾಡಿ ಹಂಗೆ ಹಿಂಗ್ ಮಾಡಿ ಅಂತ, ನಾವು ಮಾಡೋದಿಲ್ಲ. ಆದ್ರೆ ಅಂತ ಪರಿಸ್ಥಿತಿ ಬಂದಾಗ ಆವಾಗ ನಾವು ಪೆಟ್ಟು ತಿಂತೀವಿ, ಮೋಸ ಹೋಗ್ತೀವಿ, ಪಶ್ಚಾತ್ತಾಪ ಪಡ್ತೀವಿ. ಆವಾಗ ಸ್ಮೃತಿಗೆ ಬರುತ್ತೆ. ಅವಾಗ ನಾವು ಮೋಸ ಹೋಗಿರ್ತೀವಲ್ಲ, ಸಮಯ ನಮ್ಗೇನ್ ಮಾಡ್ತೋ, ಮೋಸ ಮಾಡುತ್ತೆ.
ಅದಕ್ಕೆ ಮೊದಲೇ ನಾವೇನು ಅಂದ್ರೆ ಸಮಯಕ್ಕೆ ನಾವು ತಂದೆಯಿಂದ ಶಿಕ್ಷಣವನ್ನ ಪಡ್ಕೊಂಡು ಸಮಯಕ್ಕೆ ನಾವು ಶಿಕ್ಷಕ ಆಗ್ಬೇಕೇ ಹೊರತು ಸಮಯವನ್ನು ಶಿಕ್ಷಕನನ್ನಾಗಿ ಮಾಡಬಾರದು ಅಂತ ಹೇಳ್ತಿದ್ದಾರೆ. ಕೆಲವು ಮಂದಿ ಮಕ್ಕಳು ಬಾಬಾರವರ ಜೊತೆ ಆತ್ಮಿಕ ಸಂಭಾಷಣೆಯನ್ನ ಮಾಡ್ತಿದ್ದಾರೆ, ಇಲ್ಲ ಪರಸ್ಪರವೂ ಕೂಡ ಆತ್ಮಿಕ ಸಂಭಾಷಣೆಯನ್ನ ಮಾಡ್ಕೊಳ್ತಾರಂತೆ. ಸಾಧಾರಣ ರೂಪದಿಂದ ಮಾತಾಡ್ತಿದ್ದಾರೆ. ಸಮಯ ಬಂದಾಗ ಎಲ್ಲ ಚೆನ್ನಾಗಾಗ್ಬಿಡುತ್ತೆ, ಸಮಯಕ್ಕೆ ತೋರಿಸ್ಬಿಡ್ತೀವಿ ಎಲ್ಲ ಮಾಡ್ಬಿಟ್ಟು, ಇಲ್ಲ ಸಮಯಕ್ಕೆ ಮಾಡ್ತೀವಿ ಅಂತ ಅನ್ಕೋತಾರಂತೆ. ಆದ್ರೆ ವಿಶ್ವ ಪರಿವರ್ತಕ ಮಕ್ಕಳಿಗೆ ಸಂಪನ್ನ ಶ್ರೇಷ್ಠ ಸಮಯದ ಒಂದು ಆಹ್ವಾನ ಮಾಡೋ ಕಾರ್ಯ ಸಿಕ್ಕಿದೆ. ನೀವೆಲ್ಲ ಏನಾಗಿದ್ದೀರಾ? ವಿಶ್ವ ಪರಿವರ್ತಕ ಮಕ್ಕಳಾಗಿದ್ದೀರಾ. ಸಂಪನ್ನ ಶ್ರೇಷ್ಠ ಸಮಯ, ಸಂಪನ್ನವಾದಂತಹ ಶ್ರೇಷ್ಠ ಸಮಯದ ಒಂದು ಆಹ್ವಾನ ಮಾಡುವಂತಹ ಕಾರ್ಯ ಸಿಕ್ಕಿದೆ ನಿಮಗೆ. ಸಂಪನ್ನ ಶ್ರೇಷ್ಠ ಸಮಯವನ್ನ ಆಹ್ವಾನ ಮಾಡುವಂತಹ ಕಾರ್ಯ ಸಿಕ್ಕಿದೆ. ನೀವು ಸ್ವರ್ಣಿಮ ಉದಯವನ್ನ ತಗೊಂಬರೋದಕ್ಕೆ ನಿಮಿತ್ತ ಆಗಿದ್ದೀರಾ. ಇವಾಗ ಶ್ರೇಷ್ಠ ಸಮಯವನ್ನ ತಗೊಂಬರೋದಕ್ಕೆ ಆಹ್ವಾನ ಮಾಡೋ ಕಾರ್ಯ ಸಿಕ್ಕಿದೆ ಅಂದ್ರೆ ಏನು? ಸತ್ಯಯುಗವನ್ನ ತರುವಂತಹ ಸಮಯನೇ ಶ್ರೇಷ್ಠ ಸಮಯ, ಸಂಪನ್ನ ಶ್ರೇಷ್ಠ ಸಮಯ. ಆ ಶ್ರೇಷ್ಠ ಸಮಯದ ಒಂದು ಆಹ್ವಾನ ಮಾಡೋ ಕಾರ್ಯ ನಿಮಗೆ ಸಿಕ್ಬಿಟ್ಟಿದೆ. ನೀವು ಸ್ವರ್ಣಿಮ ಉದಯ ತಗೊಂಬರೋದಕ್ಕೆ ನಿಮಿತ್ತ ಆಗಿದ್ದೀರಾ. ನೀವು ಸಮಯರೂಪಿ ರಚನೆಗೆ ಮಾಸ್ಟರ್ ರಚಯಿತ ಆಗಿದ್ದೀರಾ. ನೀವೇನಾಗಿದ್ದೀರಾ? ಸಮಯ ಅನ್ನೋದು ನಿಮ್ಮ ರಚನೆ ಆಗಿದೆ. ನೀವು ಸಮಯಕ್ಕೆ ಮಾಸ್ಟರ್ ರಚಯಿತ ಆಗಿದ್ದೀರಾ. ಸಮಯ ಅಂದ್ರೆ ಯುಗ ಪರಿವರ್ತಕರು. ಸಮಯ ಅಂದ್ರೆ ಏನು? ಯುಗ ಪರಿವರ್ತಕರು. ಡಬಲ್ ಕಾಲದ ಮೇಲೆ ವಿಜಯವನ್ನ ಪಡ್ಕೊಳ್ಳುವಂಥವರು. ಒಂದು ಕಾಲ ಅಂದ್ರೆ ಸಮಯ, ಎರಡನೇ ಕಾಲ ಅಂದ್ರೆ ಮೃತ್ಯು. ಅರ್ಥ ಆಗ್ತಿದೆಯಲ್ಲ? ಡಬಲ್ ಕಾಲದ ಮೇಲೆ ವಿಜಯವನ್ನ ಪಡ್ಕೊಳ್ಳೋರು ಅಂದ್ರೆ ಏನು? ಒಂದನೇ ಕಾಲ, ಒಂದು ಕಾಲಗಳಲ್ಲಿ ಎರಡು ಅಂದ್ರೆ ಒಂದನೇದು ಸಮಯ ಅನ್ನೋ ಕಾಲ, ಎರಡನೇದು ಮೃತ್ಯು ಅನ್ನೋ ಕಾಲ. ಮೃತ್ಯುವಿಗೆ ವಶೀಭೂತ ಆಗೋದಿಲ್ಲ ಅವಾಗ ನೀವು. ಅಮರ ಭವದ ಒಂದು ವರದಾನಿ ಸ್ವರೂಪರಲ್ಲ ನೀವು. ಸಮಯ ಅಂದ್ರೇನು? ಯುಗ ಪರಿವರ್ತಕರು ನೀವು. ನಿಮಗೆ ನೀವು ಅಂದ್ರೆ ಮೃತ್ಯುವಿಗೆ ವಶೀಭೂತ ಆಗೋದಿಲ್ಲ ನೀವು. ಅಮರ ಭವದ ಒಂದು ವರದಾನಿ ಸ್ವರೂಪರಾಗಿದ್ದೀರಾ. ಆದ್ದರಿಂದ ಸಮಯ ಪ್ರಕಾರ ಮಾಡೋರಲ್ಲ ನೀವು. ಅರ್ಥ ಆಗ್ತಿದೆಯಲ್ಲ? ಸಮಯದ ಪ್ರಕಾರ ಮಾಡೋರಲ್ಲ, ಆದ್ರೆ ಬಾಬಾ ಆಜ್ಞೆ ಪ್ರಕಾರ ನಡೆಯುವಂಥವ್ರು ನೀವು. ಅಂದ್ರೆ ಬಾಬಾ ಆಜ್ಞೆನೇ ಶಿಕ್ಷಣ. ಆ ಬಾಬಾರವರ ಶಿಕ್ಷಣದ ಆಧಾರವಾಗಿ ನಡೆಯುವಂಥವ್ರಾಗ್ಬೇಕೇ ಹೊರತು ನೀವು ಸಮಯದ ಪ್ರಕಾರ ಮಾಡೋರಲ್ಲ.
ಸಮಯ ಅಂದ್ರೆ ಅಜ್ಞಾನಿ ಆತ್ಮಗಳಿಗೆ ಶಿಕ್ಷಕನಾಗ್ಬಿಡತ್ತಂತೆ. ಸಮಯ ಯಾರಿಗೆ ಶಿಕ್ಷಕನಾಗತ್ತೆ? ಅಜ್ಞಾನಿ ಆತ್ಮಗಳಿಗೆ ಶಿಕ್ಷಕನಾಗತ್ತೆ. ನಮಗೆ ಶಿಕ್ಷಕನು ಸಮರ್ಥನಾದ ಬಾಬಾ. ಅರ್ಥ ಆಗ್ತಿದೆಯಲ್ಲ? ಸಮಯ ಯಾರಿಗೆ ಶಿಕ್ಷಕ? ಅಜ್ಞಾನಿ ಆತ್ಮಗಳಿಗೆ. ನೀವು ಅಜ್ಞಾನಿ ಆತ್ಮಗಳಲ್ಲ ಅಲ್ವಾ? ಸಮರ್ಥ ಆತ್ಮಗಳಲ್ವಾ ನೀವು? ಜ್ಞಾನಿ ಆತ್ಮಗಳಲ್ವಾ? ನಿಮಗೆ ಶಿಕ್ಷಕ ಸಮರ್ಥನಾದಂತಹ ಬಾಬಾ, ಸರ್ವಶಕ್ತಿವಂತ. ಯಾವುದಾದ್ರೂ ಸಮಯಕ್ಕೆ ಮುಂಚೆನೇ ತಯಾರಾಗ್ಬಿಡತ್ತೆ. ಆ ಸಮಯದಲ್ಲಲ್ಲ, ಸಮಯಕ್ಕೆ ಮುಂಚೆನೇ ತಯಾರಾಗ್ಬಿಡುತ್ತೆ. ನೀವು ಎವರಡಿ ಸರ್ವಶಕ್ತಿ ಅಂದ್ರೆ ಎವರಡಿ ಸರ್ವಶಸ್ತ್ರ ಶಕ್ತಿ ದಾರಿ ಸೇನೆ ನೀವು ಅಂತ ಹೇಳ್ತಿದ್ದಾರೆ. ಅರ್ಥ ಆಗ್ತಿದೆಯಲ್ಲ? ನೀವು ಎವರಡಿ ಸರ್ವಶಸ್ತ್ರ ಶಕ್ತಿ ದಾರಿ ಸೇನೆ ಆಗಿದ್ದೀರ, ನೀವು ಎವರಡಿ ಆಗಿರ್ತೀರ ಎವರಿ ಟೈಮ್. ಆದ್ದರಿಂದ ಸರ್ವಶಕ್ತಿಗಳ ಒಂದು ಶಾಸ್ತ್ರಗಳು, ಸರ್ವಶಕ್ತಿಗಳ ಒಂದು ಶಸ್ತ್ರಗಳು ಧಾರಣೆ ಮಾಡಿದಿನಾ ಇಲ್ವಾ ಅಂತ ಪರಿಶೀಲನೆ ಮಾಡ್ಕೊಳ್ಳಿ. ಸರ್ವಶಕ್ತಿಗಳ ಒಂದು ಶಸ್ತ್ರಗಳು ಏನಿದಾವೆ ಅವು ಧಾರಣೆ ಮಾಡಿದಿನ ಅಂತ ಪರಿಶೀಲನೆ ಮಾಡ್ಕೊಳ್ಳಿ. ಶಸ್ತ್ರಗಳೇ ಶಕ್ತಿಗಳು, ಶಕ್ತಿಗಳೇ ಇಲ್ಲಿ ನಾವು ಶಸ್ತ್ರಗಳನ್ನಾಗಿ ಮಾಡ್ಕೋಬೇಕು. ಯಾವ ಶಕ್ತಿ ಆದ್ರೂ ಅಂದ್ರೆ ಒಂದು ಶಸ್ತ್ರದ ಒಂದು ಲೋಪ ಇದ್ರೂ ಮಾಯೆ ಆ ಬಲಹೀನತೆ ವಿಧಿಯ ಮೂಲಕನೇ ಯುದ್ಧ ಮಾಡ್ಬಿಡುತ್ತೆ ನೋಡಿ ಅಂತಿದ್ದಾರೆ. ನಿಮ್ಮಲ್ಲಿ ಯಾವುದಾದ್ರೂ ಶಕ್ತಿ ಒಂದು ಕೊರತೆ ಇದೆ ಅಂದ್ರೂ ಕೂಡ, ಯಾವುದೇ ಶಕ್ತಿ ಅಂದ್ರೆ ಆ ಶಕ್ತಿ ಅನ್ನೋದೇ ನಿಮಗೆ ಶಸ್ತ್ರ, ಅಸ್ತ್ರ ಶಸ್ತ್ರ ಅಂತಾರಲ್ಲ, ನಿಮಗೆ ಅದೇ ನಿಮಗೆ ಶಸ್ತ್ರ. ಅದರ ಅಂದ್ರೆ ಒಂದು ಶಸ್ತ್ರದ ಕೊರತೆ ಇದ್ರೂ ಕೂಡ ಮಾಯೆ ಆ ಒಂದು ಬಲಹೀನತೆ ಆ ವಿಧಿಯ ಮೂಲಕನೇ ನಿಮ್ಮ ಮೇಲೆ ಯುದ್ಧ ಮಾಡುತ್ತೆ. ಆದ್ದರಿಂದ ಇದರಲ್ಲಿ ಸೋಮಾರಿಯಾಗಿ ನೀವು ಇರಬಾರ್ದು. ಮತ್ತೆ ಎಲ್ಲಾ ವಿಷಯಗಳು ಚೆನ್ನಾಗಿದ್ದಾವೆ, ಸ್ವಲ್ಪ ಬಲಹೀನವಾಗಿದ್ರೂ ಕೂಡ ಆ ಒಂದು ಬಲಹೀನತೆ ಮಾಯೆಯ ಒಂದು ಯುದ್ಧಕ್ಕೆ ಮಾರ್ಗವಾಗ್ಬಿಡುತ್ತೆ. ಎಲ್ಲ ಚೆನ್ನಾಗಿದೆ, ಎಲ್ಲ ಪರ್ಫೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ, ಆ ಸ್ವಲ್ಪ ಬಲಹೀನತೆ ಇದ್ರೂ ಕೂಡ ಯಾವುದ್ರಲ್ಲಾದ್ರೂ ಆ ಒಂದು ಬಲಹೀನತೆನೇ ಮಾಯೆಯ ಒಂದು ಯುದ್ಧಕ್ಕೆ ಮಾರ್ಗ ಆಗ್ಬಿಡುತ್ತೆ. ಹೇಗಾದ್ರೆ ಬಾಬಾ ಎಲ್ಲಾದ್ರೆ ಬಾಬಾ ಸ್ಮೃತಿ ಇರುತ್ತೋ ಅಲ್ಲಿ ನಾನು ಜೊತೆ ಇರ್ತೀನಿ ಅಂತ ಪ್ರತಿಜ್ಞೆ ಮಾಡ್ತಿದ್ದಾರೆ. ಮಾಡಿದಾರಾ ಇಲ್ಲ? ನೀವೆಲ್ಲಿ ನನ್ನ ಸ್ಮೃತಿ ಮಾಡ್ತೀರೋ ಅಲ್ಲಿ ನಾನು ನಿಮ್ಮ ಜೊತೆ ಇರ್ತೀನಿ. ಎಲ್ಲಿ ಬಾಬಾ ಸ್ಮೃತಿ ಇರುತ್ತೋ ಅಲ್ಲಿ ಬಾಬಾ ಇರ್ತಾರೆ, ಜೊತೆ ಇರ್ತಾರೆ ನಿಮ್ಮ ಜೊತೆ. ಅದು ಪ್ರತಿಜ್ಞೆ ಮಾಡಿದ್ದಾರೆ. ಹಾಗೇ ಎಲ್ಲಿ ಬಲಹೀನತೆ ಇರುತ್ತೋ ಅಲ್ಲಿ ನಾನಿರ್ತೀನಿ, ನಾನು ವ್ಯಾಪಿಸಿರ್ತೀನಿ ಅಂತ ಮಾಯೆ ಪ್ರತಿಜ್ಞೆ ಮಾಡುತ್ತಂತೆ. ನೋಡಿ, ಅದಕ್ಕೆ ಹೇಳೋದು, ಮಾಯ ಇರೋ ಕಡೆ ಬಾಬಾ ಇರೋದಿಲ್ಲ, ಬಾಬಾ ಇರೋ ಕಡೆ ಮಾಯ ಇರೋದಿಲ್ಲ. ಎಲ್ಲಿ ಬಾಬಾರವರ ಸ್ಮೃತಿ ಇರುತ್ತೆ, ಮನಸ್ಸಿಂದ ಹೃದಯದಿಂದ ತಂದೆಯನ್ನು ನೀವು ಸ್ಮೃತಿ ಮಾಡ್ತಿರ್ತೀರಾ, ಅಲ್ಲಿ ತಂದೆ ನಿಮ್ ಜೊತೆನೇ ಇರ್ತಾರೆ. ಎಲ್ಲಿ ಒಂದು ಚೂರಾದ್ರೂ ಬಲಹೀನತೆ ಇರುತ್ತೋ ಅಲ್ಲಿ ಮಾಯೆ ಹೇಳ್ತಿದೆ, ನಾನು ಅಲ್ಲಿ ಇರ್ತೀನಿ, ನಾನೇ ವ್ಯಾಪಿಸಿರ್ತೀನಿ ಎಲ್ಲ ಕಡೆನೂ ಕೂಡ ಅಂತ ಮಾಯೆ ಪ್ರತಿಜ್ಞೆ ಮಾಡುತ್ತಂತೆ. ಆದ್ದರಿಂದ ಬಲಹೀನತೆ ಅಂಶ ಮಾತ್ರನೂ ಕೂಡ ಮಾಯೆಯ ಒಂದು ವಂಶವನ್ನ ಆಹ್ವಾನ ಮಾಡಿಬಿಡತ್ತೆ. ನಿಮ್ ಬಲಹೀನತೆ, ಜಸ್ಟ್ ವೀಕ್ನೆಸ್, ಒಂದು ಚೂರು ಅಂಶ ಇದ್ರೂ ಕೂಡ ಅದು ಏನ್ ಮಾಡ್ಬಿಡುತ್ತೆ, ಮಾಯೆಯ ಒಂದು ವಂಶವನ್ನೇ ಕರೆದು ಬಿಡುತ್ತಂತೆ. ಅಂಶ ಇದ್ರೆ ವಂಶನೇ ಬೆಳೆದು ಬಿಡುತ್ತೆ. ನೀವು ಸರ್ವಶಕ್ತಿವಾನ್ ಮಕ್ಕಳಲ್ವಾ, ಆದ್ದರಿಂದ ಎಲ್ಲದರಲ್ಲೂ ಸಂಪನ್ನ ಆಗ್ಬೇಕು. ಬಾಬಾ ಮಕ್ಕಳಿಗೆ ಏನಾದ್ರೆ ಅಧಿಕಾರ ಕೊಡ್ತಿದ್ದಾರೋ, ಇಲ್ಲ ಶಿಕ್ಷಕನ ರೂಪದಲ್ಲಿ ಈಶ್ವರೀಯ ವಿದ್ಯೆಯ ಒಂದು ಪ್ರಾಪ್ತಿ ಇಲ್ಲ ಡಿಗ್ರಿಯನ್ನ ಕೊಡ್ತಿದ್ದಾರೋ ಅದು ವರ್ಣನೆ ಮಾಡ್ತಿದ್ದೀರಾ? ಸರ್ವಗುಣ ಸಂಪನ್ನ ಅಂತ ಹೇಳ್ತಿದ್ದೀರಾ, ಇಲ್ಲ ಸಂಪನ್ನ ಅಂತ ಹೇಳ್ತಿದ್ದೀರೋ? ಕೇವಲ ಸಂಪನ್ನ ಅಂತ ಹೇಳ್ತಿದ್ದೀರೋ, ಇಲ್ಲ ಸರ್ವಗುಣ ಸಂಪನ್ನ ಅಂತ ಹೇಳ್ತಿದ್ದೀರೋ? ಸಂಪೂರ್ಣ ನಿರ್ವಿಕಾರಿಗಳು, 16 ಕಲಾ ಸಂಪೂರ್ಣರು, ಸಂಪನ್ನರು ಅಂತ ಹೇಳ್ತಿದ್ದೀರ ಅಲ್ವಾ? 14 ಕಲೆಗಳು ಅಂತ ಹೇಳ್ತಾ ಇಲ್ಲ ತಾನೆ? 100% ಸಂಪೂರ್ಣ ಸುಖ ಶಾಂತಿ ವಾರಸತ್ವ ಅಂತ ಹೇಳ್ತಿದ್ದೀರ. ಆದ್ದರಿಂದ ಅದೇ ತರನೇ ಆಗ್ಬೇಕಾ, ಇಲ್ಲ ಒಂದು ಸ್ವಲ್ಪ ಬಲಹೀನತೆ ಇದ್ರೂ ಹೋಗು ಸರಿ ಹೋಗುತ್ತೆ ಬಿಡು ಅಂತ ಏನಾದ್ರೂ ಭಾವಿಸ್ತಿದ್ದೀರಾ? ಕರ್ಮಗಳ ಖಾತೆನೂ ಕೂಡ ಆಳವಾಗಿದೆ, ತುಂಬಾ ಡೀಪ್ ಆಗಿದೆ. ಬಾಬಾ ಅಮಾಯಕನೂ ಕೂಡ, ಆದ್ರೆ ಕರ್ಮಗಳ ಗತಿಯ ಒಂದು ಜ್ಞಾತನೂ ಕೂಡ. ಅರ್ಥ ಆಗ್ತಿದೆಯಲ್ಲ? ಬಾಬಾ ಏನಾಗಿದ್ದಾರೆ? ಅಮಾಯಕನೂ ಆಗಿದ್ದಾರೆ, ಜೊತೆಗೆ ಕರ್ಮಗಳ ಗತಿಯ ಒಂದು ಜ್ಞಾತನೂ ಕೂಡ ಆಗಿದ್ದಾರೆ. ಒಂದು ವೇಳೆ ಒಂದು ಸ್ವಲ್ಪ ಬಲಹೀನತೆ ಅನ್ನೋದು ಇದ್ದೋಯ್ತು ಅಂದ್ರೆ ಪ್ರಾಪ್ತಿಯಲ್ಲೂ ಕೂಡ ಸ್ವಲ್ಪ ಜನ್ಮಗಳು ಒಂದು ಜನ್ಮದ ಹಿಂದೆ ಬರ್ಬೇಕಾಗತ್ತೆ. ನೀವು ಸ್ವಲ್ಪ ಜನ್ಮಗಳು ಏನ್ ಮಾಡ್ತೀರಾ ನೀವು ಅಂದ್ರೆ ಒಂದು ಜನ್ಮದ ಹಿಂದೆನೆ ಬರ್ಬೇಕಾಗತ್ತೆ. ಬಲಹೀನತೆ ಇತ್ತು ಅಂದ್ರೆ ಎಲ್ಲಾದ್ರಲ್ಲೂ ಫಸ್ಟ್ ಅಂದ್ರೆ ಫಸ್ಟೇ ಇರ್ತೀರಾ, ಇಲ್ಲ ಏನಾದ್ರೂ ಬಲಹೀನತೆ ಇದೆ ಅಂದ್ರೆ ಹಿಂದೆ ಬರ್ಬೇಕಾಗತ್ತೆ. ನೋಡಿ, ಶ್ರೀಕೃಷ್ಣನ ಜೊತೆಗೆ ವಿಶ್ವ ಮಹಾರಾಜ ಮೊದಲ ಲಕ್ಷ್ಮೀನಾರಾಯಣರ ಒಂದು ಉನ್ನತ ಕುಟುಂಬದಲ್ಲಿ ಇಲ್ಲ ಸಮೀಪ ಸಂಬಂಧದಲ್ಲಿ ಬರೋದಿಲ್ಲ ನೀವು, ಅವಾಗ ಬಲಹೀನತೆ ಇತ್ತು ಅಂದ್ರೆ.
ಬಲಹೀನತೆ ಇತ್ತು ಅಂದ್ರೆ ಶ್ರೀಕೃಷ್ಣನ ಜೊತೆ ವಿಶ್ವ ಮಹಾರಾಜ ಮೊದಲ ಲಕ್ಷ್ಮೀನಾರಾಯಣರ ಒಂದು ಉನ್ನತ ಕುಟುಂಬದಲ್ಲಿ ಇಲ್ಲ, ಸಮೀಪ ಸಂಬಂಧದಲ್ಲಿ ಬರೋದಿಲ್ಲ. ಒಂದು ಶಕ್ತಿಯ ಕೊರತೆ ಇದ್ರೂ ಕೂಡ ಬರೋದಿಲ್ಲ. ಹೇಗಾದ್ರೆ ವರ್ಷ ಒಂದ್ರ ಜೊತೆ ಪ್ರಾರಂಭ ಆಗುತ್ತೋ ಅದೇ ತರ ಹೊಸ ಸಂಬಂಧ, ಹೊಸ ಪ್ರಕೃತಿ, ನಂಬರ್ 1 ಹೊಸ ಆತ್ಮಗಳು. ಈಗ ಸತ್ಯುಗ ಸ್ಟಾರ್ಟ್ ಆಗೋದು 1 1 1 ಅಲ್ವಾ? 1 1 1, ಒಂದನೇ ಡೇಟ್ ಇರುತ್ತೆ, ಒಂದನೇ ತಿಂಗಳಿರುತ್ತೆ, ಒಂದನೇ ವರ್ಷನೂ ಇರುತ್ತೆ. 1 1 ಇಂದ ಸ್ಟಾರ್ಟ್ ಆಗುತ್ತೆ. ಅದೇ ಥರ ಹೊಸ ಸಂಬಂಧ, ಹೊಸ ಪ್ರಕೃತಿ, ನಂಬರ್ 1 ಹೊಸ ಆತ್ಮಗಳು. ಹೊಸದು ಅಂದರೆ ಮೇಲೆಯಿಂದ ಇಳಿದಿರುವಂಥ ಹೊಸ ಆತ್ಮಗಳು, ಹೊಸ ರಾಜ್ಯ, ಹೊಸತನ, ಹೊಸತನದ ಒಂದು ಸಮಯದ ಒಂದು ಸುಖ, ಸತೋಪ್ರಧಾನ ಮೊದಲ ನಂಬರ್ನ ಒಂದು ಪ್ರಕೃತಿಯ ಒಂದು ಸುಖ ಮೊದಲ ನಂಬರ್ ಆತ್ಮಗಳೇ ಪಡ್ಕೊಳ್ಳುವಂಥದ್ದು. ಅರ್ಥ ಆಗ್ತಿದೆಯಲ್ಲ? ಇದೆಲ್ಲ ಸುಖವನ್ನ ಮೊದಲು ಅಂದ್ರೆ ನಂಬರ್ 1 ಆತ್ಮಗಳು ಯಾರಿರ್ತಾರೆ, ಮೊದಲನೇ ನಂಬರಲ್ಲಿ ಬರುವಂಥ ಆತ್ಮಗಳು ಯಾರಿರ್ತಾರೆ ಅವರು ಲಕ್ಷ್ಮೀನಾರಾಯಣರ ಉನ್ನತ ಕುಟುಂಬದಲ್ಲಿ ಸಮೀಪ ಸಂಬಂಧದಲ್ಲಿ ಬರ್ತಾರೆ. ಮತ್ತೆ ಹೊಸ ಸಂಬಂಧ, ಹೊಸ ಪ್ರಕೃತಿ, ನಂಬರ್ 1 ಹೊಸ ಆತ್ಮಗಳು ಅಂದ್ರೆ ಮೇಲೆಯಿಂದ ಬಂದಿರುವಂಥ ಆತ್ಮಗಳು, ಹೊಸ ರಾಜ್ಯ, ಹೊಸತನ, ಆ ಒಂದು ಸಮಯದ ಒಂದು ಸುಖ, ಮತ್ತೆ ಸತೋಪ್ರಧಾನ ಮೊದಲ ನಂಬರ್ನ ಒಂದು ಪ್ರಕೃತಿಯ ಒಂದು ಸುಖ ಮೊದಲ ನಂಬರ್ ಆತ್ಮಗಳೇ ಪಡ್ಕೋತಾರೆ. ಮೊದಲ ನಂಬರ್ ಅಂದ್ರೆ ಸಮಯಕ್ಕೆ ವಿಜಯವನ್ನು ಪಡ್ಕೊಳ್ಳುವಂಥವ್ರು. ಅರ್ಥ ಆಯ್ತಲ್ಲ? ಸಮಯಕ್ಕೆ ನೀವು ವಿಜಯವನ್ನು ಪಡ್ಕೊಂಬಿಡ, ಬಂದ ಪರಿಸ್ಥಿತಿ ಅಲ್ಲೇ ನೀವು ವಿಜಯವನ್ನು ಪಡ್ಕೊಂಡ್ರೆ ಶಸ್ತ್ರಗಳ ಮೂಲಕ, ಆದ್ದರಿಂದ ಖಾತೆ ಪೂರ್ತಿ ಆಗ್ಬಿಡತ್ತೆ. ಬಾಬಾರವರ ಜೊತೆ ವರದಾನ ಇಲ್ಲ ವಾರಸತ್ವ ಪಡ್ಕೊಳ್ಳೋದಕ್ಕೆ ಪ್ರತಿಜ್ಞೆ ಇದೇ ಮಾಡಿದ್ದೀರಾ. ಹಿಂದೆ ಇರ್ತೀನಿ, ಹಿಂದೆ ಹೋಗ್ತೀನಿ, ಮತ್ತೆ ತಿರುಗಿ ಬ್ರಹ್ಮ ಬಾಬಾ ಹಿಂದೆನೇ ರಾಜ್ಯದಲ್ಲಿ ಬರ್ತೀನಿ ಅಂತ. ಹಿಂದೆ ಬರ್ತೀವಿ ಅಂತ ಪ್ರತಿಜ್ಞೆ ಮಾಡಲಿಲ್ಲ, ಹಿಂದೆ ಬರ್ತೀವಿ ಅಂತ ಪ್ರತಿಜ್ಞೆ ಮಾಡಲಿಲ್ಲ, ಜೊತೆಯಲ್ಲಿ. ಅರ್ಥ ಆಯ್ತಲ್ಲ? ಸಾರಿ, ಅಂದ್ರೆ ನೀವೇನಂತ ಪ್ರತಿಜ್ಞೆ ಮಾಡಿದ್ದೀರಾ ಅಂದ್ರೆ ಜೊತೆಯಲ್ಲೇ ಇರ್ತೀನಿ, ಜೊತೆಯಲ್ಲೇ ಹೋಗ್ತೀನಿ, ಮತ್ತೆ ತಿರುಗಿ ಬ್ರಹ್ಮ ಬಾಬಾ ಹಿಂದೆ ರಾಜ್ಯದಲ್ಲಿ ಬರ್ತೀನಿ ಅಂತ ನೀವು ಪ್ರತಿಜ್ಞೆ ಮಾಡಿದ್ದೀರಾ. ಆದ್ರೆ ಹಿಂದೆ ಬರ್ತೀವಿ ಅಂತ ನೀವು ಪ್ರತಿಜ್ಞೆ ಮಾಡಿಲ್ಲ. ಸಮಾನವಾಗಿ ಆಗ್ಬೇಕು.
ಅರ್ಥ ಆಯ್ತಲ್ಲ? ಸಮಾನವಾಗಿ ಇವಾಗ ತಂದೆ ಜೊತೆನೇ ಹೋಗ್ಬೇಕಲ್ವಾ? ತಂದೆ ಜೊತೆನೇ ಹೋಗ್ಬೇಕು, ಜೊತೆನೇ ಇರಬೇಕು ಅಂತ ಪ್ರತಿಜ್ಞೆ ಮಾಡಿದ್ದೀರಾ. ಜೊತೆಯಲ್ಲದೆ ಹಿಂದೆ ಬರ್ತೀನಿ, ಹಿಂದೆ ಇರ್ತೀನಿ ಅಂತೇನು ನೀವು ಪ್ರತಿಜ್ಞೆ ಮಾಡಿಲ್ಲ ಅಲ್ವಾ? ಸಮಾನವಾಗಿ ಆಗಬೇಕು. ಹಿಂದೆ ಮತ್ತೆ ಏನು ಮಾಡ್ಬೇಕು ಅಂದರೆ ಸತ್ಯುಗದಲ್ಲಿ ನೀವು ಅಂದರೆ ಸಮಾನವಾಗಿ ಅವ್ರ ಜೊತೆಯಲ್ಲೇ ಇರಬೇಕು. ಸಂಪನ್ನತೆ ಸಮಾನತೆ ಸದಾ ಇತ್ತು ಅಂದರೆ ಪ್ರಾಪ್ತಿಗೆ ಅಧಿಕಾರಿ ಆಗ್ಬಿಡ್ತೀರಾ. ಸಂಪನ್ನತೆ ಸಮಾನತೆ ಅನ್ನೋದು ಸದಾ ಇತ್ತು ಅಂದರೆ ಸಂಪನ್ನತೆ ಅನ್ನೋದು ಇರಬೇಕು. ತಂದೆ ಸಮಾನ ಸಂಪನ್ನರು, ತಂದೆ ಸಮಾನ ಆಗಿರಬೇಕು, ಸಮಾನತೆ ಅನ್ನೋದು ಸಹ ಇರಬೇಕು. ಸದಾ ಇತ್ತು ಅಂದರೆ ಪ್ರಾಪ್ತಿಗೆ ಅಧಿಕಾರಿ ಆಗ್ಬಿಡ್ತೀರ. ಆದ್ದರಿಂದ ಸಂಪನ್ನ ಮತ್ತೆ ಸಮಾನವಾಗಿ ಆಗುವಂತಹ ಸಮಯ ಸೋಮಾರಿತನದಲ್ಲಿ ಕಳ್ಕೊಂಡು ಅಂತಿಮದಲ್ಲಿ ನೀವು ಬುದ್ಧಿವಂತರಾದರೆ ಏನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ಇವಾಗೇ ಏನಿರೋದು ಸಮಯ, ಸಂಪನ್ನ ಸಮಾನ ಆಗುವಂಥ ಸಮಯ ಈಗಲೇ ಇರೋದು. ಈ ಸಮಯದಲ್ಲಿ ನೀವು ಸೋಮಾರಿಗಳಾಗ್ಬಿಟ್ಟು ಎಲ್ಲ ಈ ಸಮಯವನ್ನು ಕಳ್ಕೊಂಡ್ಬಿಟ್ಟು ಅಂತಿಮದಲ್ಲಿ ಬುದ್ಧಿ ಬಂತು ಅಂದರೆ ಅವಾಗ ಏನು ಪಡ್ಕೋತೀರಾ? ಆದ್ದರಿಂದ ಈ ದಿನ ಸರ್ವಶಕ್ತಿಗಳನ್ನು ಸರ್ವಶಸ್ತ್ರಗಳನ್ನು ಪರಿಶೀಲನೆ ಮಾಡ್ತಿದ್ದೀನಿ ನಿಮ್ಮದು ಅಂತ ಸಾರಿ ಹೇಳ್ತಿದ್ದಾರೆ. ಈ ದಿನ ಏನು ಮಾಡ್ತಿದ್ದೀನಿ? ಪರಿಶೀಲನೆ ಮಾಡ್ತಿದ್ದೀನಿ. ರಿಸಲ್ಟನ್ನು ಸಹ ತಿಳಿಸ್ತಿದ್ದೀನಿ. ಮೂರು ವಿಧವಾದ ಮಕ್ಕಳನ್ನು ನೋಡಿದೆ. ನೀವು ಆಲೋಚನೆ ಮಾಡ್ತೀರಾ, ಮುಂದೆ ಮುಂದೆ ಸೋಮಾರಿತನದ ಒಂದು ನಡವಳಿಕೆ ಸ್ವಲ್ಪ ಇದ್ರೂ ಪರವಾಗಿಲ್ಲ, ಬಾಬಾ ಸಹಾಯ ಮಾಡ್ತಾರೆ ಬಿಡು ಅಂತ. ಆದರೆ ಅದು ಸಮಯಕ್ಕೆ ಮೋಸ ಮಾಡಬಾರ್ದಲ್ವಾ? ಮತ್ತೆ ನಾಜೂಕಾಗೂ ಈ ಥರ ಆಲೋಚನೆ ಮಾಡಲಿಲ್ಲ ಅಂತ ನಿಂದನೆ ಮಾಡಬೇಡಿ, ಆಯ್ತಾ? ಆದ್ದರಿಂದ ನಾಜೂಕು ಸಮಯ ಬರೋದಕ್ಕೆ ಗುರುತುಗಳು ಇದು ತೀವ್ರತೆಯಿಂದ ಸಂಪನ್ನವಾಗಿ ಆಗೋದಕ್ಕೆ ಗುರುತುಗಳು ಅಂತ ಹೇಳ್ತಿದ್ದಾರೆ. ಅರ್ಥ ಆಯ್ತಾ? ಎಲ್ಲ ಕಡೆ ಇಂದ ಬಂದಿರುವಂಥ ಶಕ್ತಿಶಾಲಿ ಮಕ್ಕಳಿಗೆ, ಸದಾ ಅಲರ್ಟ್ ಆಗಿರುವಂಥವರಿಗೆ, ಸದಾ ಸರ್ವಶಕ್ತಿಗಳ ಒಂದು ಶಸ್ತ್ರಧಾರಿಗಳಿಗೆ, ಸರ್ವಾತ್ಮಗಳನ್ನು ಸಂಪೂರ್ಣ ಸಂಪನ್ನ ಮಾಡಿ ಶಕ್ತಿಗಳ ಸಹಯೋಗವನ್ನು ಕೊಡೋರಿಗೆ, ಶ್ರೇಷ್ಠ ಕಾಲ ಶ್ರೇಷ್ಠ ಯುಗವನ್ನು ತಗೊಂಬರೋರಿಗೆ, ಯುಗ ಪರಿವರ್ತಕ ಮೊದಲನೇ ನಂಬರ್ ಮೊದಲ ಸಂಪನ್ನ ರಾಜ್ಯ ಭಾಗ್ಯಾಧಿಕಾರಿಗಳಿಗೆ, ಈ ವಿಧವಾದ ಸರ್ವಶ್ರೇಷ್ಠ ಮಕ್ಕಳಿಗೆ ಬಾಬ್ದಾದಾರವರ ನೆನಪು, ಪ್ರೀತಿ ಮತ್ತು ನಮಸ್ತೆ ಅಂತ ತಿಳಿಸ್ತಿದ್ದಾರೆ.
ಅಚ್ಚಾ, ಓಂ ಶಾಂತಿ. ಅರ್ಥ ಆಯ್ತಲ್ಲ? ಸರ್ವಶಕ್ತಿವಂತನನ್ನ ನಾವು ಶಿಕ್ಷಕನಾಗಿ ಮಾಡ್ಕೋಬೇಕು, ಶ್ರೇಷ್ಠ ಶಿಕ್ಷಣಧಾರಿ ಆಗ್ಬೇಕು. ಸಮಯವನ್ನ ಶಿಕ್ಷಕನಾಗಿ ಮಾಡ್ಕೋಬೇಡಿ, ಮೋಸ ಹೋಗ್ಬಿಡ್ತೀರಾ. ಆವಾಗ ಬುದ್ಧಿ ಬಂದ್ರೆ ಏನ್ ಪ್ರಯೋಜನ? ಅದಕ್ಕೂ ಮುಂಚೆನೆ ನೀವು ಸೋಮಾರಿಗಳಾಗದೆ ನೀವು ಎಲ್ಲಾನು ಪಡ್ಕೊಳ್ಳಿ ಅಂತನೂ ಸಹ ಹೇಳ್ತಿದ್ದಾರೆ. ಎಲ್ಲರಿಗೂ ಸಹ ನೀವೀಗ ಏನ್ ಮಾಡ್ಬೇಕು ಅಂದ್ರೆ ಎಂತಹ ಸಮಯ ಇದೆಯೋ ಅಂತಹ ಸಮಯಕ್ಕೆ ನೀವು ಅಂದ್ರೆ ಸಮಯಕ್ಕೆ ಮುಂಚೆನೆ ರೆಡಿ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಸಮಯದ ರಚಯಿತರು ನೀವಾಗಿದ್ದೀರಾ, ಸಮಯ ನಿಮ್ಮ ಒಂದು ರಚನೆ ಆಗಿದೆ ಅಂತನೂ ಸಹ ಹೇಳಿದ್ರು. ಮಾಯೆ ಎಲ್ಲಿ ಬಾಬಾರವರ ನೆನಪಿರುತ್ತೆ ಅಲ್ಲಿ ಬಾಬಾ ಜೊತೆ ಇರ್ತಾರೆ, ಎಲ್ಲಿ ಬಲಹೀನತೆ ಇರುತ್ತೋ ಅಲ್ಲಿ ಮಾಯಾ ಜೊತೆ ಇರುತ್ತೆ ನಿಮಗೆ. ಅದನ್ನು ಸಹ ತಿಳಿಸಿದ್ರು. ಒಂದು ಬಲಹೀನತೆ ಇದ್ರೂ ಸಹ, ಒಂದು ಶಕ್ತಿಯಲ್ಲಿ ಕೊರತೆ ಇದ್ರೂ ಕೂಡ ಅದು ಅಂಶ ಮಾತ್ರದ ಬಲಹೀನತೆಯನ್ನು ಕೂಡ ವಂಶವನ್ನ ಆಹ್ವಾನ ಮಾಡ್ಬಿಡತ್ತೆ ಅಂತನೂ ಸಹ ಹೇಳ್ತಿದ್ದಾರೆ. ನೀವು ಈಗ ಸರ್ವಗುಣ ಸಂಪನ್ನರು, ಸಂಪೂರ್ಣ ನಿರ್ವಿಕಾರಿಗಳು, 16 ಕಲೆಯ ಸಂಪೂರ್ಣರಾಗಬೇಕಾಗಿದೆ ಅಂತನೂ ಸಹ ಹೇಳಿದ್ರು. 14 ಕಲೆಯ ಸಂಪೂರ್ಣರಲ್ಲ, 16 ಕಲೆಯ ಸಂಪೂರ್ಣರು ಆಗ್ಬೇಕು ಅಂತನೂ ಸಹ ಹೇಳ್ತಿದ್ದಾರೆ. ನೀವು ಒಂದು ವೇಳೆ ಏನಾದ್ರೂ ಸ್ವಲ್ಪ ಬಲಹೀನತೆನೂ ಇದ್ದೋಗ್ಬಿಡ್ತು ಅಂದ್ರೆ ಪ್ರಾಪ್ತಿಯಲ್ಲೂ ಸ್ವಲ್ಪ ಏನಾಗುತ್ತೆ, ಅದು ನಿಮ್ಗೆ ಸ್ವಲ್ಪನೇ ಸಿಗುತ್ತೆ. ಶ್ರೀಕೃಷ್ಣನ ಜೊತೆ ವಿಶ್ವರಾಹ ಮಹಾರಾಜ ಮೊದಲ ಲಕ್ಷ್ಮೀನಾರಾಯಣ ಒಂದು ಉನ್ನತ ಕುಟುಂಬದಲ್ಲಿ ಸಮೀಪ ಸಂಬಂಧದಲ್ಲಿ ಬರೋದಿಲ್ಲ. ಆವಾಗ ನೀವು ಯಾರು ನಂಬರ್ 1 ಅವ್ರು ಸಮಾನ ಮಾಡಿರ್ತಾರೆ ಪುರುಷಾರ್ಥ, ಅವರು ಅವ್ರ ಜೊತೆಯಲ್ಲಿ ಬರ್ತಾರೆ ಅಂತಲೂ ಸಹ ಹೇಳಿದ್ರು. ನೀವು ಪ್ರತಿಜ್ಞೆ ಮಾಡಿದ್ದೀರಲ್ಲ, ಜೊತೆನೇ ಇರ್ತೀವಿ, ಜೊತೆನೇ ಬರ್ತೀವಿ, ಮತ್ತೆ ಬ್ರಹ್ಮ ಬಾಬಾ ಜೊತೆ ಹಿಂದೆನೇ ನಾವು ಸತ್ಯುಗದಲ್ಲಿ ಬರ್ತೀವಿ ಅಂತ ನೀವು ಪ್ರತಿಜ್ಞೆ ಮಾಡಿದ್ದೀರಲ್ಲ. ಆದ್ರೆ ನೀವು ಬ್ರಹ್ಮ ಬಾಬಾ ಫಸ್ಟು ಅಂದ್ರೆ ಇಲ್ಲಿ ನಾವು ಅವ್ರ ಜೊತೆ ಇರೋದಿಲ್ಲ, ಅವ್ರ ಹಿಂದೆ ಇರ್ತೀವಿ ಅಂತ ನೀವು ಹೇಳಿಲ್ಲ ಅಲ್ಲ. ಆದ್ರಿಂದ ನೀವು ಅವ್ರ ಸಮಾನ ಆಗ್ಬೇಕು, ಬಾಪ್ದಾದ ಸಮಾನ ಆಗ್ಬೇಕು, ಜೊತೆಯಲ್ಲಿರ್ಬೇಕು. ಸಂಪನ್ನತೆ ಸಮಾನತೆ ಸದಾ ಇತ್ತು ಅಂದ್ರೆ ನೀವು ಪ್ರಾಪ್ತಿಗೆ ಅಧಿಕಾರಿಗಳಾಗ್ಬಿಡ್ತೀರಾ ಅನ್ನೋದು ಸಹ ಹೇಳಿದ್ರು. ಅಚ್ಚ, ಓಂ ಶಾಂತಿ.